ಇನ್ನು ಬೆಂಗಳೂರಿನ ಹಲವೆಡೆ ಗುಡುಗು ಸಹಿತ ಭಾರಿ ಮಳೆ ಆಗಿದೆ. ಆನೇಕಲ್, ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ, ಅತ್ತಿಬೆಲೆ, ಹೆಬ್ಬಗೋಡಿ ಎಲ್ಲ ಕಡೆ ಕೂಡ ಇವತ್ತು ಮಳೆ ಆಗಿದೆ. ಇಲ್ಲಿ ಗಮನಿಸಬೇಕೇನು ಅಂತಂದ್ರೆ ಇಲ್ಲಿ ಆಲಿಕಲ್ಲು ಮಳೆ ಆಗಿದೆ ಅನ್ನೋದು. ಆನೇಕಲ್ ಭಾಗದಲ್ಲಿ ಆಲಿಕಲ್ಲು ಸಹಿತ ಮಳೆ. ಈ ಆಲಿಕಲ್ಲು ಬಿದ್ದರೆ ಒಂದು ಅಡ್ವಾಂಟೇಜು ಇದೆ, ಇನ್ನೊಂದು ಕಡೆ ರೈತರಿಗೆ ಡಿಸ್ಅಡ್ವಾಂಟೇಜ್ ಇದೆ. ಯಾಕಂದ್ರೆ ಬೆಳೆಗಳು ಹಾನಿ ಆಗ್ತವೆ. ಆದರೆ ಬೆಂಗಳೂರಿನಂಥ ಪ್ರದೇಶಕ್ಕೆ ಬೆಂಗಳೂರಿನ ಸುತ್ತಮುತ್ತ ಬಿದ್ದಾಗ ಹೆಚ್ಚಿನ ಹಾನಿ ಆಗ್ಲಿಕ್ಕಿಲ್ಲ, ಕೂಲ್ ಆಗುತ್ತೆ. ಯಾಕಂದ್ರೆ ಆಲಿಕಲ್ಲು ಬಿದ್ದಂಥ ಸಂದರ್ಭದಲ್ಲಿ ಟೆಂಪರೇಚರ್ ಡಿಕ್ರೀಸ್ ಮಾಡೋದ್ರಲ್ಲಿ ಅದು ಸಹಾಯಕವಾಗುತ್ತೆ. ಆಲಿಕಲ್ಲು ಬಿದ್ದಾಗ ಬೇಗ ಭೂಮಿ ತಂಪಾಗುತ್ತೆ. ಆದರೆ ರೈತರ ಪಾಲಿಗೆ ಬೆಳೆ ಏನು ಬೆಳೆದಿರ್ತಾರೆ ಅದರಲ್ಲಿ ಆಲಿಕಲ್ಲು ಹೆಚ್ಚು ಬಿದ್ದಾಗ ಅವು ಕೊಳೆತು ಹೋಗ್ತವೆ. ಆಲಿಕಲ್ಲು ಎಲ್ಲಿ ಬಿದ್ದಿರುತ್ತೆ ಅಲ್ಲಿ ಬೆಳೆಗಳ ಮೇಲೆ ಬಿದ್ದಾಗ. ಸೊ ಬೆಂಗಳೂರಿನ ಈ ಆನೇಕಲ್ ಭಾಗದಲ್ಲಿ ಆಲಿಕಲ್ಲು ಮಳೆ ಆಗಿದೆ. ಬಿಸಿಲಿನ ತಾಪಕ್ಕೆ ಬೆಂಗಳೂರು ಇವತ್ತು ಸ್ವಲ್ಪ ಕೂಲ್ ಆಗಿದೆ. ಆದರೆ ಸಾಕಾಗಲ್ಲ ಇವತ್ತಿನ ಮಳೆ. ಇನ್ನೂ ಒಂದು 2-3 ದಿನ ಮಳೆ ಬಂದರೆ ಟೆಂಪರೇಚರ್ ಸ್ವಲ್ಪ 40ರ ಗಡಿಗೆ ಬಂದಿದೆ ಬೆಂಗಳೂರಿನ ತಾಪಮಾನ, ಅದು ಸ್ವಲ್ಪ ಕಡಿಮೆ ಆಗುವಂಥ ನಿರೀಕ್ಷೆ ಇದೆ. ಸೊ ಆನೇಕಲ್, ಎಲೆಕ್ಟ್ರಾನಿಕ್ ಸಿಟಿ, ಹೆಬ್ಬಗೋಡಿ ಎಲ್ಲ ಕಡೆ ಕೂಡ ಇವತ್ತು ಮಳೆ ಬಂದಂಥ ದೃಶ್ಯಗಳಿವು. ಸೊ ಬಿಸಿಲಿನ ತಾಪಕ್ಕೆ ಜನ ಏನು ಬಳಲಿ ಬೆಂಡಾಗಿ
ರವಿಕುಮಾರ್ ಡಚ್ ರೋಸ್ ಕೃಷಿ ಮಾಡಿ ವರ್ಷಕ್ಕೆ 2 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹೋಗಿದ್ರು, ಇವಾಗ ಸ್ವಲ್ಪ ಮುಖದಲ್ಲಿ ನಗು ಕಂಡು ಬರ್ತಾ ಇದೆ. ಸೊ ಬೆಂಗಳೂರಿನಲ್ಲಿ ಹಲವೆಡೆ ಗುಡುಗು ಸಹಿತ ಭಾರಿ ಮಳೆ ಆಗಿದೆ. ಸೊ ನಾವೀಗ ನೋಡ್ತಿರುವಂಥ ದೃಶ್ಯಗಳು ಆನೇಕಲ್, ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ ಈ ಭಾಗದಲ್ಲಿ ಹೇಗೆ ಮಳೆ ಆಯಿತು ಇವತ್ತು ಅಂತ. ಎಲ್ಲರೂ ಕೂಡ ಮನೆಯಲ್ಲಿ ತೆಗೆದಿಟ್ಟಿದ್ದಂಥ ಛತ್ರಿಯನ್ನು ಹೊರಗಡೆ ತೆಗೆಯುವಂಥ ಸಮಯ ಇದು. ಇನ್ನು ಕೆಲವೊಂದಷ್ಟು ಕಡೆ ಇಂಥ ನೋಡಿ ಟ್ರಾನ್ಸ್ಫಾರ್ಮರ್ಗಳು ಅಲ್ಲಿ ಸ್ಪಾರ್ಕ್ ಆಗಿರುವಂಥದ್ದು ಇದೆಲ್ಲವೂ ಕೂಡ ಕಂಡು ಬಂತು. ಸೊ ಇದು ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ. ಸೊ ಮಳೆಯ ಸಂದರ್ಭದಲ್ಲಿ ಕೆಲವೊಂದಷ್ಟು ಕಡೆ ಈ ಪವರ್ ಕಟ್ ಅಂದರೆ ಎಲೆಕ್ಟ್ರಿಕ್ ಏನು ಸಂಪರ್ಕ ಇರುತ್ತೆ, ವಿದ್ಯುತ್ ಸಂಪರ್ಕ, ಅದನ್ನು ಆಫ್ ಮಾಡಿರ್ತಾರೆ, ಅಂದರೆ ಪವರ್ ಇರೋದಿಲ್ಲ. ಇದೇ ಕಾರಣಕ್ಕೆ ITI ಲೇಔಟ್ನ ದೃಶ್ಯ ಇದು. ಸೊ ಟ್ರಾನ್ಸ್ಫಾರ್ಮರ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ, ಸ್ಪಾರ್ಕ್ ಕಾಣಿಸ್ಕೊಂಡಿದೆ. ಸೊ ITI ಲೇಔಟ್ನಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ TC ಏನಿದೆ ಅಲ್ಲಿ ಭಾರಿ ಗಾಳಿ ಮಳೆಗೆ ಧರೆಗುರುಳಿದಂಥ ಮರ ಬಿದ್ದಿರುವಂಥದ್ದು ಕೂಡ ಆಗಿದೆ. ಮರದ ಜೊತೆಗೆ ವಿದ್ಯುತ್ ಕಂಬವೂ ಕೂಡ ಧರಾಶಾಹಿಯಾಗಿದೆ. ಹೆಚ್ಚಿನ ಗಾಳಿ ಇದ್ದಂಥ ಕಾರಣ ಕೆಲವೊಂದಷ್ಟು ಹಳೆಯ ಮರಗಳು, ಬೀಳುವ ಹಂತದಲ್ಲಿರುವಂಥ ಮರಗಳೇನಿರುತ್ತೆ ಅವೆಲ್ಲ ನಿನ್ನೆ ಕೂಡ ಬಿದ್ದಿತ್ತು. ಇದು ಲಾವೆಲ್ ರೋಡ್ನಲ್ಲೂ ಕೂಡ ಆಗಿತ್ತು. ಬೆಂಗಳೂರಿನ ಕೊತ್ತೂರಿನಲ್ಲಿ ಇವತ್ತು ಗಾಳಿ ಮಳೆಗೆ ಮರ ಒಂದು ಬಿದ್ದಿದೆ ಅಂತ ಈಗ ಮಾಹಿತಿ ಸಿಗ್ತಾ ಇದೆ. ನಿಮಗೆ ಆ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಒಂದು ಭಾಳ ಎಚ್ಚರಿಕೆಯಿಂದ ಇರಬೇಕು. ಈ ಮಳೆ ಗಾಳಿ ಇರುವಂಥ ಸಂದರ್ಭದಲ್ಲಿ ಟ್ರಾವೆಲ್ ಮಾಡುವಂಥದ್ದು ಕೂಡ ಕೆಲವೊಮ್ಮೆ ಹೇಳೋಕ್ಕಾಗಲ್ಲ, ಯಾವ ಸಂದರ್ಭದಲ್ಲಿ ಎಲ್ಲಿ ಕಂಬಗಳು ಬೀಳ್ಬೋದು, ಮರ ಬೀಳ್ಬೋದು. ನೀವೀಗ ನೋಡ್ತಾ ಇದ್ದಾರೆ, ಒಂದು ಕಾರಲ್ಲಿ ಪಾರ್ಕ್ ಮಾಡಿದ್ದಾರೆ, ಅಲ್ಲೇನೆ ಮರ ಬಿದ್ದಿದೆ. ಮರ ಬಿದ್ದಂಥ ಸಂದರ್ಭದಲ್ಲಿ ವಿದ್ಯುತ್ ಲೈನ್ನ ಜೊತೆಗೇನೆ ಕಂಪ್ಲೀಟ್ ಆಗಿ ಎಳ್ಕೊಂಡು ಆ ಮರ ಬಿದ್ದಿರುವಂಥದ್ದು.
ಸೊ ಭಾರೀ ಗಾಳಿ ಮಳೆಗೆ ವಿದ್ಯುತ್ ಕಂಬಗಳು ಅಲ್ಲಿ ಧರೆಗುರುಳಿದ್ರೆ, ಜೊತೆಗೆ ಅಲ್ಲಿ ಮರ ಕೂಡ ಬಿದ್ದಿದ್ರಿಂದ ಈ ಕಂಬವನ್ನು ಈಗ ಅಲ್ಲಿ ಒಂದಷ್ಟು ಸರಿ ಮಾಡುವಂಥ ಕೆಲಸ ವಿದ್ಯುತ್ ನಿಗಮದವರು ಮಾಡ್ತಾ ಇದ್ದಾರೆ. ಸೊ ಬೆಂಗಳೂರಿನ ಕೊತ್ತೂರಿನಲ್ಲಿ ಈ ಒಂದು ಘಟನೆ ಆಗಿದೆ.